ನಮಸ್ಕಾರ ವೀಕ್ಷಕರೇ, ಮಡಿಲು ಅಡುಗೆ ಮನೆ ಚಾನಲಿಗೆ ಸ್ವಾಗತ. ಇವತ್ತು ನೀರು ದೋಸೆ ಹೇಗೆ ಮಾಡೋದಂತ ನೋಡೋಣ. ಇದು ತುಂಬ ಸಿಂಪಲ್ಲಾಗಿ ಜಾಸ್ತಿ ಐಟಮ್ ಹಾಕದೆ ಮಾಡುವಂಥ ಒಂದು ರೆಸಿಪಿ. ಮೂರೇ ಮೂರು ಐಟಮ್ ಹಾಕಿ ನಾನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೆ ನೋಡಿ. ಒಂದು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿ ತಗೊಂಡಿದ್ದೆ. ಅದಕ್ಕೆ ಅದನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಎರಡು ಗಂಟೆ ಹೊತ್ತು ನೆನೆಸಿಡಬೇಕು. ಇಲ್ಲಾಂದರೆ ಓವರ್ ನೈಟ್ ನೆನೆಸಿ ಬೆಳಿಗ್ಗೆನೂ ರುಬ್ಬಿ ಮಾಡ್ಬೋದು ಇದನ್ನ. ಈಗ ಚೆನ್ನಾಗಿ ತೊಳ್ಕೊಂಡು ಅದನ್ನ ಸ್ವಲ್ಪ ನೀರು ಹಾಕಿ ಸೈಡಲ್ಲಿ ಎತ್ತಿಡ್ತಾಯಿದ್ದೆ ನೋಡಿ. ಇಷ್ಟು ಮುಳುಗುವಷ್ಟು ನೀರು ಹಾಕಬೇಕು. ಹಾಕಿ ಎರಡು ಗಂಟೆ ಹೊತ್ತು ನಾನು ಸೈಡಲ್ಲಿ ಎತ್ತಿಡ್ತಾಯಿದ್ದೆ. ಈಗ ಈಗ ನೋಡಿ ಎರಡು ಗಂಟೆ ಆಗಿದೆ. ಅಕ್ಕಿ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನು ಈಗ ಒಂದು ಮಿಕ್ಸಿ ಬೌಲಿ ಹಾಕ್ಕೊಳ್ತೇನೆ. ಮಿಕ್ಸಿ ಬೌಲಿ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೆ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ದೋಸೆನೂ ಸಾಫ್ಟಾಗಿರುತ್ತೆ. ವೀಕ್ಷಕರೇ, ನೀವು ಒಮ್ಮೆ ಮಾಡಿ ನೋಡಿ ಇದನ್ನ. ತುಂಬ ಚೆನ್ನಾಗಿ ಮಾಡುವಂಥ ಮತ್ತು ಟೇಸ್ಟೂ ಹಾಗೆ ತುಂಬ ಚೆನ್ನಾಗಿರುತ್ತದೆ. ಲವ್ ಬೇಗ ಬೇಗ ಆಗುವಂಥ ಒಂದು ಐಟಮು. ರಾತ್ರಿ ಅಕ್ಕಿ ನೆನೆಸಿಟ್ರೆ ಬೆಳಿಗ್ಗೆ ಎದ್ದು ರುಬ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಬೆಳಿಗ್ಗೆ ಎದ್ದು ನೆನೆಸ್ಬೋದು. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡು ಬಂದಿದೆ. ನುಣ್ಣಗೆ ರುಬ್ಬೋದ್ರಿಂದ ದೋಸೆನೂ ಸಾಫ್ಟಾಗಿರುತ್ತೆ. ಅದೊಂದು ಪಾತ್ರೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ನೀರು ಹಾಕ್ತಾಯಿದ್ದೆ ನೋಡಿ. ಸ್ವಲ್ಪ ತೆಳ್ಳಗಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ. ನೀರು ದೋಸೆ ಅಂತ ಹೇಳಿದ್ಮೇಲೆ ನೀರು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಹಿಟ್ಟನ್ನು ತೆಳ್ಳಗೆ ಮಾಡ್ಕೊಳ್ಬೇಕು. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೆ ನಾನು. ಹೀಗೆ ಆಗಬೇಕು ಇದು. ಹೀಗೆ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೆ ಎಣ್ಣೆ ತೊಗೊಂಡಿದ್ದೆ ತವಾಗೆ ಹಚ್ಚಲಿಕ್ಕೆ. ತವಾನ ಈಗ ಗ್ಯಾಸ್ ಅಂಟಿಸಿ ತವ ಇಡ್ತಾಯಿದ್ದೆ ನೋಡಿ. ನಾನು ಈ ತವದಲ್ಲೇ ಮಾಡ್ತೇನೆ. ನಿಮ್ಮ ಮನೇಲಿ ಯಾವ ತವ ಇರುತ್ತೆ ಅದರಲ್ಲಿ ನೀವು ಮಾಡ್ಕೊಳ್ಳಿ. ಈಗ ತವ ಕಾದಿದೆ, ಎಣ್ಣೆ ಹಚ್ತಾಯಿದ್ದೆ. ಎಣ್ಣೆ ಹಾಕಿಬಿಟ್ಟು ದೋಸೆ ಹಿಟ್ಟನ್ನು ಹಾಕಬೇಕು. ಹೀಗೆ ತೆಳ್ಳಗೆ ನಿಧಾನವಾಗಿ ಹಾಕಬೇಕು ಅದನ್ನ. ತುಂಬಾ ಸಾಫ್ಟಾಗಿರುತ್ತೆ ದೋಸೆ ಇದು. ಪ್ರತಿ ದೋಸೆ ಮಾಡುವಾಗ ಕ್ಲೋಸ್ ಮಾಡಿಯೇ ಮಾಡಬೇಕು. ಕ್ಲೋಸ್ ಮಾಡಲಿಲ್ಲ ಅಂದರೆ ದೋಸೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ನೋಡಿ, ದೋಸೆ ಚೆನ್ನಾಗಿ ಬಂದಿದೆ. ಹೇಗೆ ಮೇಲೆ ಏಳುತ್ತೆ ನೋಡಿ. ಹೀಗೆ ನೀವು ಒಮ್ಮೆ ಮಾಡಿ ನೋಡಿ. ತುಂಬ ಟೇಸ್ಟಾಗಿಯೂ ಸಿಂಪಲಾಗಿರುವಂಥ ದೋಸೆ ಇದು. ಪ್ರತಿ ದೋಸೆ ಮಾಡುವಾಗ ಮೊದಲು ಎಣ್ಣೆ ಹಚ್ಕೊಂಡು ಮಾಡಬೇಕು.
ಹೀಗೆ ತೆಳ್ಳಗಾಗಿ ನಿಧಾನವಾಗಿ ಹಾಕಬೇಕಾಗತ್ತೆ ಹಿಟ್ಟನ್ನು. ಇದನ್ನು ಕಾಯಿ ಚಟ್ನಿ ಜೊತೆಯೂ ತಿನ್ಬೋದು. ಬೇರೆ ನಾನಿವತ್ತು ಆಲೂಗಡ್ಡೆ ಸಾಂಬಾರು ಮಾಡಿದ್ದೆ. ಕಾಯಿ ಚಟ್ನಿ ಜೊತೆಯೂ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಆಲೂಗಡ್ಡೆ ಸಾಂಬಾರು ಜೊತೆಯೂ ತಿನ್ಬೋದು. ತುಂಬ ಸಿಂಪಲ್ಲಾಗಿ ಬೇಗ ಆಗುವಂಥ ಒಂದು ರೆಸಿಪಿ ಇದು. ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ. ಅಕ್ಕಿ ಒಂದು ಸ್ವಲ್ಪ ಎರಡು ಗಂಟೆ ಹೊತ್ತು ನೆನೆಸ್ಕೊಂಡ್ರೆ ಆಯಿತು. ಇಲ್ಲಾಂದರೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ನೀವು ಮಾಡ್ಕೊಳ್ಬೋದು ಇದನ್ನ. ಈಗ ಇನ್ನೊಂದು ದೋಸೆ ಮಾಡ್ತಾಯಿದ್ದೆ. ಹೀಗೆ ಪ್ರತಿ ದೋಸೆ ಮೊದಲು ಎಣ್ಣೆಯನ್ನು ಸವರ್ಕೊಳ್ಬೇಕು, ಇಲ್ಲಾಂದರೆ ದೋಸೆ ತವದಲ್ಲಿ ದೋಸೆ ಮೇಲೆ ಏಳುವುದಿಲ್ಲ ಅದು. ಹೀಗೆ ಮುಚ್ಚಿನೇ ಬೇಯಿಸ್ಬೇಕಾಗತ್ತೆ, ಇಲ್ಲಾಂದರೆ ದೋಸೆ ಸಾಫ್ಟಾಗಿ ನೀಟಾಗಿ ಬರೋದಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ ದೋಸೆ. ನನ್ನ ಮಡಿಲು ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ದೋಸೆ ರೆಡಿಯಾಗಿದೆ. ನಾನಿದನ್ನ ಆಲೂಗಡ್ಡೆ ಸಾಂಬಾರು ಜೊತೆ ಸರ್ವ್ ಮಾಡ್ತಾಯಿದ್ದೆ. ನೀವು ತೆಂಗಿನಕಾಯಿ ಚಟ್ನಿ ಜೊತೆಯೂ ತಿನ್ಬೋದು. ತುಂಬ ಟೇಸ್ಟಾಗಿ ಸಾಫ್ಟಾಗಿ ಇರುತ್ತದೆ. ಒಮ್ಮೆ ಮಾಡಿ ನೋಡಿ. ನನ್ನ ಹೊಸ ಹೊಸ ರೆಸಿಪಿಗಾಗಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.